ಇಲ್ಲ. ಇವತ್ ಬರೀ ಕುಡ್ಲಿಕ್ಕೆ ನೀರು ಸಮಸ್ಯೆ ಇತ್ತ. ಇವತ್ತ ಹೆಂಗ ಭಗೀರಥ ಮಹಾರಾಜರ ಭೂಮಿಗೆ ನೀರ್ ತಂದ್ರಲ್ಲ, ಈ ಬಿಜಾಪುರ ಭಾಗದಾಗ ಏನಾದ್ರು ನೀರ್ ತಂದ್ರಂತಂದ್ರ ಎಂ ಬಿ ಪಾಟೀಲ್ ಸಾಹೇಬ್ರು ಅನ್ನುವಂಥದನ್ನ ನಾವ ಎಲ್ಲರೂ ಕೂಡ ಮನವರಿಕೆ ಮಾಡುವಂತದ ನಾವು ದಿನನಿತ್ಯ ಕಾಣ್ತೇವೆ. ಯಾಕಂದ್ರ ಬಹಳಷ್ಟು ಅಪರೂಪ ರಾಜಕಾರಣಿಗಳು ಅದಾರ, ಎಲ್ಲರಿಗೂ ಇಚ್ಛಾಶಕ್ತಿ ಇಲ್ಲ. ಆದ್ರೂ ಇವತ್ತು ಈ ಭಾಗಕ್ಕ ಸಿದ್ದೇಶ್ವರ ಅಪಗಳ ನಡೆದಾಡಿರ್ತಕ್ಕಂತ ನಾಡಿನ್ಯಾಗ ಅವ್ರ ಮಾತು ಕೊಟ್ರ ಅವ್ರ ಬಹುಶಃ ನಾವೆಲ್ಲ ಕೇಳುದು, ಏನ್ ಮಾಡ್ಬೇಡ್ರಿ ಈ ಭಾಗದಾಗ ನೀರಾವರಿ ಮಾಡ್ರಿ ಅನ್ನುವಂತ ಅವ್ರಿಗೆ ಏನು ವಿಚಾರನ ಕೊಟ್ಟರು ಅದನ್ನ ಅವ್ರ ಮಾತನ್ನ ತಪ್ಪದ ಈ ಭಾಗಕ್ಕ ನೀರಾವರಿ ಅನ್ನೋದು ಬಹಳ ಮಹತ್ವ. ನಮ್ಮ ರೈತರಿಗೆ ಏನ್ ಬೇಕಾಗೈತೆ? ಒಳ್ಳೆ ನೀರಾವರಿ ಬೇಕು, ಒಳ್ಳೆ ವಿದ್ಯುತ್ ಬೇಕು, ಒಳ್ಳೆ ಬೆಲೆ ಬೇಕು. ಇಷ್ಟಾರ ಸಾಕ ನಮಗ್. ಯಾವ ಸಾಲು ಬೇಡ, ಏನು ಬೇಡ, ನಾವು ಜಗತ್ತಿಗೆ ಸಾಲ ಕಟ್ಟುವಂತವ್ರಾಗ್ತು. ಇವತ್ತ ಅವ್ರು ಮಾಡಿರ್ತಕ್ಕಂತ ಕೊಡುಗೆ ದೊಡ್ಡದೈತಿ. ಯಾಕಂದ್ರೆ ನಮಗೂ ಕೂಡ ಹೆಮ್ಮೆ ಅನಿಸ್ತೈತಿ. ಆ ಆಗ್ಲೇಬೇಕು, ಎಲ್ಲರೂ ಮಾಡ್ಬೇಕು ಇದನ್ನ. ಅವ್ರಿಗೆ ಬಹುಶಃ ಇನ್ನೇನ ಐದು ವರ್ಷ ನೀರಾವರಿ ಮಂತ್ರಿ ಆಗಿರಪ್ಪ ಅಂತ ಈ ಬಿಜಾಪುರ ಅನ್ನುವಂತ ಸಂಪೂರ್ಣ ನೀರಾವರಿ ಮಾಡುವಂತ ಕೆಲಸ ಮಾಡ್ತಾರೆ. ಆದ್ರೂ ಕೂಡ ಅವ್ರದ ಈಗಾದ್ರೂ ಪ್ರಯತ್ನ ಐತಿ, ಈ ಕೃಷಿ ಕ್ಷೇತ್ರ ಉಳಿಬೇಕು. ನಾವು ರೈತರು ಉಳಿದ್ರನ ಮಾತ್ರ ಈ ಈ ನಾಡಿಗೂ ಕೂಡ ಸುಖ ಐತಿ, ಸಂತೋಷ ಐತಿ. ಯಾಕಂದ್ರ ಈಗ ತಾವೆಲ್ಲ ಮೊನ್ನೆ ಗುರ್ಲಾಪುರ ಚಳವಳಿ ಒಳಗ ತಾವೆಲ್ಲ ರೈತ ದೇವರುಗಳು ಲಕ್ಷಾಂತರ ಜನ ತಾವೆಲ್ಲ ಭಾಗವಹಿಸ್ರಿ. ಆ ಶ್ರಮ ಮತ್ತು ಸರ್ಕಾರ ಸಹಕಾರ ಎಲ್ಲರ ಸಹಕಾರದಿಂದ ಇವತ್ತ ಮುನ್ನೂರು ರೂಪಾಯಿ ನೀವು ಹಣ ತಗೋಲಿಕ್ಕೆ ಸಾಧ್ಯ. ನಾವಿನ್ ಮುಂದಿನ ದಿನಮಾನದಾಗ ಕೂಡ ಸರ್ಕಾರಗಳು ಇವತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇವತ್ತು ಎಚ್ಚೆತ್ತುಕೊಳ್ಬೇಕಪ್ಪ ಅಂದ್ರೆ ನಾವು ರೈತರು ಜಾಗೃತ ಆಗ್ಲೇಬೇಕಾಗಿತ್ತು ಅನಿವಾರ್ಯ. ಯಾಕಪ್ಪ ಅಂತಂದ್ರ ರೈತರ ಬದುಕು ದೊಡ್ಡದೈತಿ, ದೊಡ್ಡ ಕುಲ ಐತೆ. ಈ ಕುಲದ ಬದಲ ಲಕ್ಷಗಳು ಏನಾಕೈತಿ ಈಗ ನೋಡ್ರಿ, ರಾಜ್ಯ ಸರ್ಕಾರ ಇಲ್ಲೇ ಐತಿ ಜಗಳಾಡತ್ತು, ಇಲ್ಲಿ ಏನಾರ ಕೆಲಸ ಮಾಡ್ಕೋದು. ಕೇಂದ್ರ ಸರ್ಕಾರಕ್ಕೂ ಕೂಡ ಇದಕ್ಕೆ ಎಷ್ಟು ಟ್ಯಾಕ್ಸ್ ಹೋಗತಿ ಅಷ್ಟು ಟ್ಯಾಕ್ಸ್ ಕೇಂದ್ರ ಸರ್ಕಾರಕ್ಕೆ ಹೋಗ್ತೈತಿ. ಅವ್ರು ಒಳ್ಳೆ ಕೊಡ್ತಕ್ಕಂಥದ್ದು ಏನೈತಿ ಅನ್ನೋದು ಕೂಡ ಚಿಂತನೆ ಮಾಡ್ಬೇಕಾಗಿತ್ತು. ಅವ್ರು ಕೊಡ್ತಕ್ಕಂಥದ್ದು ಗುರುವ ಬಹಳ ಕಡಿಮೆ ಐತಿ. ಇಲ್ಲಿ ಅವ್ರಿಗೂ ನಾಲ್ಕು ಲಕ್ಷ ಗಂಟೆ ರೊಕ್ಕ ಹೋಗತಿ, ಅವ್ರ ಹತ್ರ ಕೊಡೋರು ಒಂದ್ ಐವತ್ ಅರವತ್ ಸಾವಿರ ಕೋಟಿ ರೂಪಾಯಿ. ಅವ್ರ ಕಡೆನೂ ನಾವು ಹೆಚ್ಚಿನ ಹಣ ಪಡಿಬೇಕಾಗೈತಿ. ಇವತ್ತು ಕಬ್ಬಿಂದ ಟೆನ್ ಟ್ವೆಂಟಿ ಫೈವ್ ರಿಕವರಿ ಇದ್ದ ಅಂದ್ರೆ ನೈನ್ ಪಾಯಿಂಟ್ ಫೈವ್ ಇದ್ದ ಟೆನ್ ಟ್ವೆಂಟಿ ಫೈವ್ ಮಾಡಿ ಇವತ್ ನಾಲ್ಕೂವರೆ ಸಾವಿರ ರೂಪಾಯಿ ರೇಟ್ ಸಿಗ್ಬೇಕಾಗಿತ್ತು ನಮಗೆ ಶ್ರಮಕ್ಕೆ ತಕ್ಕಂತೆ ಬೆಲೆ. ಅವ್ರ ರಿಕವರಿ ಅನ್ನು ಹೆಚ್ಚು ಮಾಡಿ ಅವರ ಎಫ್ ಆರ್ ಪಿ ಹೆಚ್ಚು ಮಾಡ್ರ. ಇವೆಲ್ಲ ಮೋಸ ಬಹಳ ರೈತರಿಗೆ ಆಗಿದಾವ. ಈ ಕೇಂದ್ರ ಸರ್ಕಾರ ಕೂಡ ನಾವ ಇನ್ನು ಮುಂದಿನ ದಿನ ಮಾಡಿದಾಗ ಎಲ್ಲ ಎಂ ಪಿ ಅವ್ರ ಮನೆಗೆ ಕೂಡ ಹೋರಾಟ ಮಾಡ್ತಕ್ಕಂಥದ್ದು ಮಾಡೋವ್ರದ್ದು ಮಣ್ಣು ಬೇಡ್ರಿ. ಮತ್ತ ಲಾಭ ಆಗ್ಬೇಕಾದ್ರೆ ಮಾಡ್ಬೇಕು, ಎಲ್ಲಾ ಬೆಳೆಗಳಿಗೂ ಸಿಗ್ಬೇಕ. ಇವತ್ ತೊಗರಿ ಬೆಳಿತೀರಿ, ಮೆಕ್ಕೆಜೋಳ ಬೆಳಿತೀರಿ, ಮೆಕ್ಕೆಜೋಳ ಇವತ್ತು ಜೋಳ ಬೆಳಿಬೇಕಾದ್ರೆ ಎಷ್ಟು ಕಷ್ಟ ಐತೆ. ಮಿನಿಮಮ್ ಅತಿ ಕೇವಲ ಅಂದ್ರ ಸಾವಿರ ಹತ್ತು ಸಾವಿರ ರೂಪಾಯಿ ಆದ್ರೂ ಬೆಲೆ ಆಗ್ಬೇಕು. ಅತಿ ಕೇವಲ ಅಂದ್ರ ಜೋಳಕ್ಕ ಏನೈತಿ ಇವತ್ತು ಬೆಲೆ? ಎರಡೂವರೆ ಸಾವಿರ ರೂಪಾಯಿ ಸಾಲದೈತಿ, ಏನ್ ಸಾಧ್ಯತಿ? ಹೆಂಗ ಒಕ್ಕಲ್ತನ ಮಾಡ್ಲಿಕ್ಕೆ ಸಾಧ್ಯತಿ? ಅದಕ್ಕಾಗಿ ಇವತ್ತ ನಾವೆಲ್ಲರೂ ಕೂಡ ಒಕ್ಕಟ್ಟಾಗಲೇಬೇಕು. ಬೆಳೆ ಬಂದಾಗ ಇವತ್ತು ಬೆಳಿ ರೇಟ ಬತ್ತಪ್ಪ ಅಂದ್ರೆ ನಾವೆಲ್ಲರೂ ಒಕ್ಕಟ್ಟಾಗ್ಬೇಕು. ಜೋಳ ಇಲ್ಲಿ ಹೌದು, ಜೋಳ ಬಹಳ ಟಾಪ್ ರೀ, ಮತ್ತ ಅದು ಒಳ್ಳೆ ಇಲ್ಲಿ ಬಿಳಿ ಜೋಳ. ಈ ಜೋಳ ಇಡೀ ನಮ್ಮ ರಾಜ್ಯವ್ಯಾಪಿ ದೇಶ ಪ್ರಸಿದ್ಧ ಜೋಳ. ಎಂತ ರೇಟ್ಗಳು ಸಿಗ್ಬೇಕು ಜೋಳ, ತೊಗರಿ, ಕಡ್ಲಿ ಎಲ್ಲದಕ್ಕೂ ಕೂಡ ಯೋಗ್ಯವಾದ ರೇಟ್ ಬೇಕಾಗಿತ್ತು. ಸ್ವಾಮಿನಾಥನ್ ವರದಿಯನ್ನ ಈ ದೇಶದ ಪ್ರಧಾನಮಂತ್ರಿ ಅವರು ಜಾರಿಗೆ ತರ್ತು ಅಂತ ಹೇಳಿ ಹನ್ನೊಂದು ವರ್ಷದಿಂದ ಈ ದೇಶದ ಪ್ರಧಾನಮಂತ್ರಿ ಅವರು ಸುಳ್ಳು ಹೇಳ್ರ. ಹನ್ನೊಂದು ವರ್ಷ ಆಯ್ತು, ಇವತ್ತಿನವರೆಗೂ ಜಾರಿಗೆ ಬರ್ಲಿಲ್ಲ. ಅದೇನಾರ ಜಾರಿಗೆ ಬಂದಿತ್ತಪ್ಪ ಅಂದ್ರ ಇಪ್ಪತ್ತು ಸಾವಿರ ರೂಪಾಯಿ ಜೋಳ ಹಾಕಿತ್ತು, ಹತ್ತು ಸಾವಿರ ರೂಪಾಯಿ ಕಬ್ಬು ಹಾಕಿತ್ತು. ಏನ್ ಮಾಡುದು ದುರ್ದೈವ. ನಾವೆಲ್ಲ ಇವತ್ತು ಒಕ್ಕಟ್ಟಾಗತಕ್ಕಂತ ಸಂದರ್ಭ ಅನಿವಾರ್ಯ ಆಗೈತೆ. ಯಾಕಂದ್ರ ಈ ನಾಡಿನ್ಯಾಗ, ಈ ದೇಶದಾಗ ನಾವು ಅಷ್ಟ ರೈತರು ಮಾತ್ರ ಆತ್ಮಹತ್ಯೆ ಮಾಡ್ಕೋತು, ಉಳಿದವ್ರು ಯಾರು ಆತ್ಮಹತ್ಯೆ ಮಾಡ್ಕೋತಿಲ್ಲ. ಅದ್ ಆತ್ಮಹತ್ಯೆ ಆಗ್ಬಾರ್ದಪ್ಪ ಅಂದ್ರ ನಾವೆಲ್ಲರೂ ಒಕ್ಕಟ್ಟಾಗ್ಬೇಕು. ಮೊನ್ನೆ ಹೆಂಗ್ ಗುರ್ಲಾಪುರಕ್ ಬಂದ್ರೆ ಎಲ್ಲಾ ಬೆಳೆಗಳಿಗೂ ನಾಳೆ ಜೋಳಕ್ಕಾಗಿ ಒಂದು ಲಕ್ಷ ಮಂದಿ ಸೇರುದಪ್ಪ ಅಂದ್ರೆ ಸೇರಿದ್ವು ಅಂದ್ರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡ ಅದ್ರ ಬದಲು ಗಂಭೀರತೆ ಬರ್ತದೆ ಸಾಹೇಬ್ರೆ. ಹಿಂಗಾಗಿ ಮೊನ್ನೆ ನಾವು ಮುಖ್ಯಮಂತ್ರಿ ಅವ್ರಿಗೆ ಚಳಿಗಾಲ ಅಧಿವೇಶನದಾಗ ಕೇಳಿದ್ವು, ಈಗ ಹೆಂಗ ನೀವು ಗ್ಯಾರಂಟಿಗಳನ್ನು ಕೊಟ್ಟಿದ್ರಿ ಅದು ಸಂತೋಷ ಐತಿ, ಇದು ಕೂಡ ನಮಗ ಜನರಿಗೆ ಮುಟ್ತಾ ಇದೆ, ಒಳ್ಳೇದಾಗೈತೆ. ಆದ್ರ ಬೆಳಿತಕ್ಕಂತ ಬೆಳೆಗಳಿಗೆ ಕೇಂದ್ರ ಸರ್ಕಾರ ಐವತ್ ಸಾವಿರ ಕೋಟಿ, ರಾಜ್ಯ ಸರ್ಕಾರ ಐವತ್ ಸಾವಿರ ಕೋಟಿ ರೂಪಾಯಿ ಸಂಕಷ್ಟಕ್ಕಾಗಿ ಇಟ್ಟು ಬಡಿದ್ರು. ಎಲ್ಲಾ ಬೆಳೆಗಳ ಖರೀದಿಗಾಗಿ, ಬೆಲೆ ನಿಗದಿಗಾಗಿ ಎಲ್ಲದಕ್ಕೂ ಇಡಬೇಕಂತ ನಾವು ಒತ್ತಾಯ ಮಾಡಿದ್ರಿ ಅಧಿವೇಶನದಾಗ. ಯಾಕಂದ್ರ ಇಷ್ಟೆಲ್ಲ ದೊಡ್ಡ ಕುಲ ಆಯ್ತ್ರಿ. ನಾವು ಅರವತ್ತೆಪ್ಪತ್ತು ಪರ್ಸೆಂಟ್ ಜನ ಅದು ಮತದಾನ ಹೆಚ್ಚು ಮಾಡಿದವ್ರು, ನಾವು ಭೂಮಿ ಹೆಚ್ಚಿರೋರು, ನಾವು ನಮಗೆ ಪ್ರತ್ಯೇಕವಾದ ಹಣ ಇತ್ತಪ್ಪ ಅಂತಂದ್ರ ಎ ಪಿ ಎಂ ಸಿ ಒಳಗ ಕಾಯಿಪಲ್ಯ ಕೂಡ ರೇಟ್ ಸಿಗ್ಲಿಕ್ಕೆ ಸಾಧ್ಯತೆ. ಇವತ್ತು ಎಲ್ಲಾ ಬೆಳೆಗಳಿಗೂ ರೇಟ್ ಸಿಗ್ಲಿಕ್ಕೆ ಸಾಧ್ಯತೆ. ಅದು ಮುಖ್ಯಮಂತ್ರಿ ಅವರು ಕೂಡ ವಿಚಾರನ ಮುಟ್ಟಿಸಿದೀವಿ. ತಾವು ಕೂಡ ಯಾಕಂದ್ರೆ ರೈತರ ಪ್ರತಿಯೊಂದು ಕಷ್ಟವನ್ನ ನೀವೆಲ್ಲ ವಿಚಾರ ಮಾಡಿ ಇವತ್ತು ನೀರಾವರಿಯನ್ನು ಮಾಡಿರ್ತಕ್ಕಂಥವ್ರು. ಇವತ್ತು ನೀರಾವರಿ ಮಾಡಿದ ಬಹಳ ಸಂತೋಷ ಐತಿ. ಮತ್ತೆ ಇದನ್ನೆಲ್ಲ ಕಷ್ಟ ಪಡೆದ ಬೆಳೆ ರೇಟ್ ಸುಧಾ ಅವಶ್ಯಕತೆ ಐತಿ. ಅದ್ರ ಬದಲು ಕೂಡ ಎಲ್ಲರೂ ಕೂಡ ಗಮನ ಹರಿಸ್ಬೇಕು. ನಾವು ನನ್ನ ರೈತ ದೇವರುಗಳು ಗಮನ ಹರಿಸ್ಬೇಕು. ಯಾಕಂದ್ರೆ ನಮ್ ಬಾಳೆ ಹಾಳಾಗತ್ತೆ. ನಮ್ ಬಾಳೆ ಇವತ್ತ ನಾವು ಉದ್ಧಾರ ಆಗ್ಬೇಕಪ್ಪ ಅಂದ್ರೆ ನಾವು ಒಕ್ಕಟ್ಟಾಗ್ಲೇಬೇಕು. ಸಾಹೇಬ್ರ ಅಂತವ್ರ ಒಳ್ಳೆಯವ್ರ ಎಂ ಎಲ್ ಎ ಆಗ್ಲಿ, ನೀವು ಮತದಾನ ಮಾಡ್ರಿ, ಮತ್ತು ಎಂ ಎಲ್ ಎ ಆಗ್ಲಿ, ನಮಗ ತೊಂದರೆ ಇಲ್ಲ. ಆದ್ರ ನಮ್ ಬದಲಲ್ಲಿ ಎರಡ್ನೂರ ಇಪ್ಪತ್ನಾಲ್ಕು ಮಂದಿ ಹೆಂಗ ಸಾಹೇಬ್ರ ಕಾಳಜಿ ಮಾಡತ್ತಾರಲ್ಲ ಅವರು ಮಾಡ್ಬೇಕು. ಐದ್ನೂರು ಮಂದಿ ಸಂಸದರು ಕೂಡ ನಮ್ಮ ಬದಲು ಚಿಂತನೆ ಮಾಡ್ಬೇಕು. ಅವ್ರು ಯಾರು ಚಿಂತನೆ ಮಾಡತ್ತಿಲ್ಲ. ಚಿಂತನೆ ಮಾಡುವಂಗ ನಾವೆಲ್ಲ ಒಕ್ಕಟ್ಟಾಗ್ಬೇಕಾಗಿತ್ತು.
ಅದಕ್ಕಾಗಿ ತಾವೆಲ್ಲರೂ ಮತ್ತ ಭೂಮಿ ಫಲವತ್ತತೆ ಕೂಡ ಸರ್ ಹಾಳಾಗತೈತೆ. ಭೂಮಿ ಒಳಗ ಹಿಂಗಾರ ಐದು ಪರ್ಸೆಂಟ್ ಕಿಂತ ಜಾಸ್ತಿ ಇರ್ಬೇಕಾಗೈತಿ. ಇವತ್ ನಾವು urea D A P complex ಅನ್ನ ಹಾಕಿ ಭೂಮಿ ಎಲ್ಲಾ ಫಲವತ್ತತೆ ಹಾಳು ಮಾಡಿ ಎರಡು ಪರ್ಸೆಂಟ್ ಇವತ್ತ ಭೂಮಿ ಒಳಗ ಹಿಂಗಾರ ಅದೇನಾರ ಜೀರೋ ಪರ್ಸೆಂಟ್ ಬತ್ತಪ್ಪ ಅಂದ್ರ ಒಂದು ಚೀಲ ಯೂರಿಯಾ ಡಿ ಎ ಪಿ ಊರು ಬೆಳೆಯುಲ್ಲ, ಭೂಮಿ ಎಲ್ಲ ಸಂಪೂರ್ಣ ಹಾಳಾಗ್ತದೆ. ನಾವೆಲ್ಲ ನೈಸರ್ಗಿಕ ಕೃಷಿ ಮಾಡ್ಬೇಕು, ಸಾವಯವ ಕೃಷಿ ಮಾಡ್ಬೇಕು. ಸರ್ಕಾರಗಳು, ಕೇಂದ್ರ ರಾಜ್ಯ ಸರ್ಕಾರಗಳು ಈ ಸಾವಯವ ಮತ್ತು ನೈಸರ್ಗಿಕ ಕೃಷಿಯನ್ನು ಯಾರು ಮಾಡ್ತಾರೋ ಸರ್ಕಾರನ ಡಬಲ್ ರೇಟ್ ಖರೀದಿ ಮಾಡಿ ಸರಬರಾಜು ಮಾಡುವಂತದ್ದು ಆತಂದ್ರ ಸರ ಎಲ್ಲರೂ ಕೂಡ ನಾವು ರೈತರ ಬದಲಾವಣೆ ಆಗುತ್ತೆ. ಈಗ ಏನಾಗತೈತಿ, ಸಾವಯವಕ್ಕೂ ಇದೇ ರೇಟ, ನೈಸರ್ಗಿಕಕ್ಕೂ ಇದೇ ರೇಟ್ ಪಾ ಆತಂದ್ರ ಏ ಎಲ್ಲಿ ಬಿಡೋಪ ನಾವು ನಡ್ಡಿ ಅಂತ ಈ ರೀತಿ ಭಾವನಾ ನಮ್ಮ ರೈತರಲ್ಲಿ ಬಂದ ಮತ್ತು ಕೂಡ ನಾವು ಡಿ ಎ ಪಿ ಕಾಂಪ್ಲೆಕ್ಸ್ ಉಗಿಯುವಂತದ್ದಾಗತ್ತೆ ಅದು. ಯಾಕಂದ್ರೆ ಭೂಮಿ ಉಳಿಸ್ಲೇಬೇಕು ಸರ್. ಕೃಷಿ ಇಲಾಖೆ ಕೂಡ ನಿನ್ನೆ ಚಲುವರಾಯ ಸ್ವಾಮಿ ಸಾಹೇಬರು ಕೂಡ ಅಲ್ಲಿ ಅವರು ಒಂದ್ ಅರ್ಧ ಗಂಟೆ ಸಾಹೇಬ್ರನ್ನ ಸಿಎಂ ಕೂಡ ಕೂತಿದ್ರು. ಅವ್ರಿಗೆ ಏನ್ ಹೇಳತ್ತನ್ರಿ, ಮೊದಲು ಹಳ್ಳಿ ಒಳಗೊಬ್ಬರು ಗ್ರಾಮ ಸೇವಕ ಇದ್ರ, ಹಳ್ಳಿ ಒಳಗೆ ಹೋಗಿ ಇದಕ್ಕಿದ ಔಷಧ ಬಡಿಬೇಕು, ಇದಕ್ ಇದಕ್ಕ ಬೆಳಿ ಬೆಳಿಬೇಕು, ಈ ಸಂದರ್ಭದಾಗ ಬೆಳಿಬೇಕು, ಈ ಮಣ್ಣು ಪರೀಕ್ಷೆ ಮಾಡ್ಬೇಕಂತ ಹೇಳುವಂತ ಸಂದರ್ಭ ಇತ್ತು. ಈ ಕೃಷಿ ಇಲಾಖೆಗೆ ಬರೀ ಒಂದ್ ಎರಡ್ನೂರು ಮಂದಿ ಉಳಿದಾರ ರಾಜ್ಯದಾಗ, ಅವರು ಇನ್ನು ಕೆಲವು ಜನ ರಿಟೈರ್ ಆಗ್ತಾರೆ. ಅದಕ್ಕಾಗಿ ಕೃಷಿ ಇಲಾಖೆ ಏನು ಸದೃಢಗೊಳಿಸಿರಂತಂದ್ರೆ ಭೂಮಿ ಫಲವತ್ತತೆಯನ್ನು ಮಾಡ್ಲಿಕ್ಕೆ ಸಾಧ್ಯ, ಎಲ್ಲಾ ರೀತಿಯಿಂದ ರಕ್ಷಣೆ ಮಾಡಕ್ ಸಾಧ್ಯ ಐತೆ. ಅದನ್ನು ಕೂಡ ನಾವು ಕೂಡ ಹೇಳಿದ್ವಿ, ತಾವು ಕೂಡ ಅದನ್ನೊಂದು ಗಮನ ಹರಿಸ್ರಿ. ಮತ್ತ ಕಾಟಾಗಳು ಕುಣ್ಸಾಕ್ ಹೇಳಿದ್ರು ಮುಖ್ಯಮಂತ್ರಿಗೆ. ಮುಖ್ಯಮಂತ್ರಿ ಸಾಹೇಬರಿಗೆ ಏನ್ ಹೇಳಿದ್ರು ಅಂತಂದ್ರೆ, ಎಲ್ಲಾ ಕಾರ್ಖಾನೆಗಳು ಮುಂದೆ ಈಗಾಗಲೇ ಒಂದ್ ತೊಂಬತ್ತು ಕೋಟಿ ರೂಪಾಯಿ ರೊಕ್ಕ ಇಟ್ರಿ, ಇನ್ನ ಒಂದು ನೂರು ಕೋಟಿ ರೂಪಾಯಿ ಹೋಗ್ಲಿ, ಒಮ್ಮೆ ಶಾಶ್ವತ ನಿಮ್ ಹೆಸರು ಉಳಿದ ಸಾಹೇಬ್ರ, ನೀವೆಲ್ಲಾ ಕಾರ್ಖಾನೆಗಳ ಮುಂದೆ A P M C through digital ಕಾಟ ಕುಣಸ್ರಿ ಅಂತೇಳಿ ಒತ್ತಾಯವನ್ನು ಕೂಡ ಮಾಡಿದ್ರು. ಮತ್ತ ರಿಕವರಿ ಶಾಂಪಲ್ ಮಿಷನ್ ಕೂಡ ಮಾಡ್ರಿ ಅಂತ ಹೇಳೈತಿ. ಹೀಗೆ ಹಲವಾರು ವಿಚಾರಗಳ ಕುರಿತ ಮುಖ್ಯಮಂತ್ರಿ ಅವರು ಕೂಡ ಆ ಮನವರಿಕೆ ಆಗೈತಿ. ದಯವಿಟ್ಟ ಆ ಇವತ್ತು ನಮ್ಮ ರೈತರ ಬದುಕ ಬಹಳ ಕಷ್ಟದಾಗೈತಿ. ನಮ್ಮ ರೈತರ ಬದುಕನ್ನ ಹಸನ್ ಮಾಡ್ಕೊಲಿಕ್ಕೆ ನಾವೆಲ್ಲ ನನ್ನ ರೈತ ದೇವರುಗಳು, ನಾಡಿನ ರೈತ ದೇವರುಗಳು, ರೈತ ತಾಯಂದಿರು, ನಾವೆಲ್ಲ ಕೂಡ ಒಕ್ಕಟ್ಟಾಗಿ ಇವತ್ತ ಹೋರಾಟ ಮಾಡ್ತಕ್ಕಂಥದ್ದು ಕೂಡ ಅನಿವಾರ್ಯ ಐತಿ. ಯಾಕಂತಂದ್ರ ಈಗ ನಾವು ಸಾಹೇಬರಿಗೆ ಇವತ್ತು ತಿಳಿಸ್ತು, ಎಲ್ಲ ಅವ್ರೊಬ್ಬರ ಹೋಗಿ ಮಾಡುವಂತದ್ದು ಇರಂಗಿಲ್ಲ. ಮೊನ್ನೆ ನಾವು ಗುರ್ಲಾಪುರದಾಗ ಕೂತು ಕಾರ್ಖಾನೆ ಮಾಲೀಕರೇನು ಸಾಮಾನ್ಯ ಅಲ್ಲ. ಯಾಕಂತಂದ್ರ ಅವ್ರೇನ ಹತ್ತು ರೂಪಾಯಿ ಕೊಡೋ ಕಂಪನಿ ಅಲ್ಲದ. ಆದ್ರೂ ನೀವೆಲ್ಲ ರೈತ ದೇವರು ಲಕ್ಷಾಂತರ ಜನ ಒಕ್ಕಟ್ಟಾದ್ರೆ ಇವತ್ತ ನಿಮಗೆ ಮುನ್ನೂರು ರೂಪಾಯಿ ಸಿಕ್ತು, ನಮಗ ಐದೂರು ಸಾವಿರ ರೂಪಾಯಿ ಕಬ್ಬಿನ ಬಿಲ್ ಸಿಗ್ಬೇಕಂತ ನಮ್ಮ ಪ್ಲಾನ್ ಐತ್ರಿ. ಯಾಕಂತಂದ್ರ ಅಷ್ಟು ಶ್ರಮ ಐತ್ರಿ. ತಮಗೋದ್ರ ವಿಷಯ ಎಲ್ಲ ಗೊತ್ತಿದ್ದ ವಿಷಯ ಐತಿ. ಕಬ್ಬ ನಾಲ್ಕ್ ಸಾವಿರದ ಏಳ್ನೂರು ರೂಪಾಯಿ ಒಂದು ಟನ್ ಕಬ್ಬಿಗೆ ಸಿ ಎಸ್ ಸಿ ಪಿ ಸರ್ಕಾರಕ್ಕೆ ಒಬ್ಬ I A S ಅಧಿಕಾರಿ ಹಿಂದಿರ್ತಕ್ಕಂಥ ರವಿಕುಮಾರ್ ಕೇಂದ್ರ ಸರ್ಕಾರಕ್ಕೆ ಬರ್ತಾರೆ. ನಾಲ್ಕ್ ಸಾವಿರದ ಏಳ್ನೂರು ರೂಪಾಯಿ ಒಂದು ಟನ್ ಬೆಳೆಯಕ್ ಸಿ ಎಸ್ ಸಿ ಪಿ ಪ್ರಕಾರ ವರದಿ ಖರ್ಚು ಬರ್ತೈತಿ. ರೈತರಿಗೆ ಇಲ್ಲಂದ್ರು ಐದು ಸಾವಿರ ರೂಪಾಯಿ ಬಿಲ್ ಕೊಡ್ಬೇಕಂತ ಹೇಳಿ ಕಳ್ಸ್ಯಾರ. ಮತ್ ನಮಗ ಮೂರ್ ಸಾವಿರ ಮುನ್ನೂರು ಬ್ಯಾಡ್ದಲ್ಲ ಸರ್. ಇನ್ನೊಂದ್ರೆ ನಮ್ಗೊಂದು ಇನ್ನೊಂದ್ ಏನ್ ಬೇಡಿಕೆ ಐತಂದ್ರ, ಈ ಕೇಂದ್ರ ಸರ್ಕಾರಕ್ಕ ಕೇಂದ್ರ ಸರ್ಕಾರದವರು ಕಳಿಗೆ ಹಿಡಿದಿಲ್ಲ, ರಾಜ್ಯ ಸರ್ಕಾರದವರು ಕಳಿಗೆ ಹಿಡಿದಿಲ್ಲ. ಹೊಲದಾಗ ಭೂಮಿ ಇದ್ರೊಳಗೆ ಬಿತ್ತನೆ ಮಾಡೋರು ನಾವು. ಐವತ್ ಸಾವಿರ ಕೋಟಿ ರೂಪಾಯಿ ಅವರು ಅಲ್ಲಿ ಟ್ಯಾಕ್ಸ್ ಹೋಗತ್ರಿ. ಈ ಅಬಕಾರಿ ಸ್ಪ್ರೀಟ ಇತ್ನಾಲ ಆದ ಇದ ಇದ್ರ ಮ್ಯಾಲ ಈ ರಾಜ್ಯ ಸರ್ಕಾರ ಹೋಗತ್ತೆ. ಅದ್ರೊಳಗಿನ ಒಂದ್ ಸಾವಿರ ಇಲ್ಲೊಂದ್ ಸಾವಿರ ಕೊಟ್ಟಿರ್ತಂದ್ರ ಇದು ಎರಡ್ ಸಾವಿರ, ಇದು ಮೂರುವರೆ ಸಾವಿರ, ಶುದ್ಧ ಐದೂವರೆ ಸಾವಿರ ರೂಪಾಯಿ ಆಕೈತಿ ಅಂತೇಳಿ ಇವತ್ತ ಒತ್ತಾಯ ಐತಿ. ಅದನ್ನ ಮುಂದಿನ ದಿನಮಾನದಾಗ ಮತ್ತು ಕೂಡ ನಾವೆಲ್ಲ ಹೋರಾಟ ಮಾಡೋಣ. ಇವತ್ತ ಈ ಭಾಗಕ್ಕ ಒಳ್ಳೆ ಶಾಸಕರು ಸಿಕ್ಕಾರು, ನಮಗೂ ಕೂಡ ಸಂತೋಷ ಆಕೈತಿ. ಯಾಕಂದ್ರ ನಾವು ರೈತ ಸಂಘದವರ ಎಲ್ಲವನ್ನು ವಿರೋಧ ಮಾಡ್ತಿರ್ತೀವಿ, ಆದ್ರೆ ಒಳ್ಳೆಯವ್ರನ್ನ ಮಾತ್ರ ಗೌರವಿಸ್ತು. ಇದು ನಮ್ಮ ಕರ್ತವ್ಯ. ನಾವು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಈ ಕಬ್ಬು ಬೆಳೆಗಾರ ಬದಲ ಸ್ಪಂದನೆ ಮಾಡಿದಕ್ಕಾಗಿ ಅವರಿಗೆ ಸನ್ಮಾನ ಕೂಡ ಮಾಡಿರ್ತಕ್ಕಂಥ ಸಂದರ್ಭ. ಯಾಕಂತಂದ್ರ ಸರ್ಕಾರ ಅವಾಗ ನಮಗೆ ಎರಡು ನೂರು ರೂಪಾಯಿಗೆ ಬಂದ್ ನಿಂತ, ಒಂದು ನೂರು ರೂಪಾಯಿ ವ್ಯವಹಾರ ನಮಗದ ಹತೋಟಿಗೆ ಬಗೆಹರಿಲಿಲ್ಲ. ಅದು ಮುಖ್ಯಮಂತ್ರಿ ಅವ್ರ ಕಡೆ ಹೋತು. ಮುಖ್ಯಮಂತ್ರಿ ಅವರು ಸಾಹೇಬರು ಎಲ್ಲರೂ ಕೂಡ ಇದ್ರು. ಅವಾಗ ಗಟ್ಟಿಯಾಗಿ ಕಾರ್ಖಾನೆ ಅವ್ರ ಮೇಲೆ ಒತ್ತಾಯ ಮಾಡಿ ಸರ್ಕಾರದಿಂದ ಐವತ್ತಾಗುವತ್ತ ಕೊಟ್ಟ ಮುನ್ನೂರು ರೂಪಾಯಿ ಮಾಡ್ತಕ್ಕಂಥದ್ದು ಮಾಡಿತ್ತು. ಅದಕ್ಕ ಸರ್ಕಾರ ಕೂಡ ಧನ್ಯವಾದನ ಸಲ್ಲಿಸಿದೀವಿ. ಕೆಲವು ಜನ ಕೋರ್ಟಿಗೆ ಹೋಗ್ಯಾರೋ, ನೀವೇನ್ ಹೆದರ್ಬೇಡ್ರಿ. ದಯವಿಟ್ಟು ಕೋರ್ಟ್ಗೆ ಹೋಗಿರ್ತಕ್ಕಂತ ಕಾರ್ಖಾನೆ ಮಾಲೀಕರಿಗೆ ನನ್ನ ಮೀಡಿಯಾ ದೇವರುಗಳ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀನಿ, ತಾವ ಈ ರೈತರ ಮ್ಯಾಲ ಆಟ ಆಡಕ್ ಹೋಗ್ಬೇಡ್ರಿ. ನೀವೇನಿದ್ರು ನರೇಂದ್ರ ಮೋದಿ ಅವ್ರ ಕಡೆ ಹೋಗ್ರಿ, ಅಲ್ಲಿ ಹೋಗಿ ನೀವು ಇಥನಾಲನ್ನ ನೂರ್ ಲೀಟರ್ ಖರೀದಿ ಮಾಡ್ರಿ, ಸಕ್ಕರೆ ರೇಟ್ ನೂರು ರೂಪಾಯಿ ಮಾಡ್ರಿ, ನಮಗ್ ಮಾತ್ರ ಇನ್ನ ಐದೂವರೆ ಸಾವಿರ ರೂಪಾಯಿ ಹೆಂಗ ಕೊಡಿಸ್ಬೇಕಂತ ಕಾರ್ಖಾನೆ ಮತ್ತು ಸರ್ಕಾರ ಕೂಡ ಚಿಂತನೆ ಮಾಡ್ರಿ. ರೈತರ ವಿರುದ್ಧ ಕೋರ್ಟಿಗೆ ಹೋದ್ರಪ್ಪ ಅಂದ್ರ ಮುಂದಿನ ದಿನಮಾನದಾಗ ನಮ್ ರೈತ ದೇವರುಗಳು ನಿಮ್ಮ ಹಣೆಬರಹವನ್ನು ಬರೀತಾರ. ಅದಕ್ಕಾಗಿ ದಯವಿಟ್ಟು ರೈತರ ಜೊತೆ ಆಟ ಆಡ್ಬೇಡ್ರಿ. ನಾವು ಹನ್ನೆರಡು ತಿಂಗಳು ಬೆಳೆದ ಕಷ್ಟ ಇದ್ರೆ ಕಷ್ಟಪಟ್ಟ ಇನ್ನ ತಿಂಗಳಾದ ಕೆಲವು ಕಾರ್ಖಾನೆಗಳು ಕಬ್ಬಿನ ಬಿಲ್ ಹಾಕಿಲ್ಲ. ಕಾರ್ಖಾನೆಗಳು ಎಲ್ಲರೂ ಕೂಡ ಕಬ್ಬಿನ ಬಿಲ್ ಹಾಕ್ರಿ. ಏನ್ ಮುನ್ನೂರು ರೂಪಾಯಿ ದ್ವಾರದಲ್ಲಿ ನೀವು ನಾಲ್ಕೈದು ಆರು ವರ್ಷದಿಂದ ಒಂದು ನೂರು ರೂಪಾಯಿ ಸುಯ ಇವ್ರು ಹೆಚ್ಚಿಗೆ ಕೊಟ್ಟಿಲ್ಲ. ಈ ಸಲ ಏನೋ ಒಂದು ಹೋರಾಟಕ್ಕ ಮನೆ ತಾವು ಮುನ್ನೂರು ರೂಪಾಯಿ ಜಾಸ್ತಿ ಕೊಟ್ಟ ದೊಡ್ಡ ಇತಿಹಾಸ ತಿಳ್ಕೊಬೇಡ್ರಿ. ಕೊಡ್ರಿ ರೈತರಿಗೆ, ನಾಡಿನ ರೈತರಿಗೆ ಕೊಟ್ರಪ್ಪ ಅಂತಂದ್ರ ರೈತರ ನೆಮ್ಮದಿ ಇದ್ರಪ್ಪ ಅಂತಂದ್ರ ಇಡೀ ನಾಡೆಲ್ಲ ನೆಮ್ಮದಿ ಇರ್ತೈತಿ. ಇವತ್ತ ಇನ್ನ ಬಹಳಷ್ಟು ವಿಷಯ, ಯಾಕಂದ್ರ ರೈತ ಸಂಘದವ್ರು ನಮ್ಗೆ ಹಂಗ ಹುಚ್ಚ ಹಂಗ ಮಾತಾಡಿದವ್ರು ಯಾರು ಮಾತಾಡ್ತು. ಇವತ್ ನಮ್ನೆಲ್ಲಾ ಕರೆಸಿ ತಾವು ಸನ್ಮಾನಿಸಿ ಇವತ್ತೆಲ್ಲಾ ಪೂಜ್ಯರ ಎಲ್ಲರ ನೇತೃತ್ವದಾಗ ತಾವೆಲ್ಲ ಇವತ್ ನಮ್ಮನ್ನ ಗೌರವಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ದ್ರಾಕ್ಷಿ ಈ ಕಡೆ ಭಾಗದಾಗ ದ್ರಾಕ್ಷಿ ಮೇಜರ್ ಬೆಳೆ. ನಾವು ಮೊನ್ನೆ ಮುಖ್ಯಮಂತ್ರಿ ಅವರಿಗೆ ಒಂದು ಕೆಜಿಗೆ ಐದ್ನೂರು ರೂಪಾಯಿ ಒಣ ದ್ರಾಕ್ಷಿಗೆ ಕೊಡ್ಲೇಬೇಕಂತ ಕೂಡ ಒತ್ತಾಯ ಮಾಡಿದ್ರು. ಕಡ್ಡಾಯವಾಗಿ ಕೊಡ್ಲೇಬೇಕಾರ ದ್ರಾಕ್ಷಿ ಬೆಳೆಗಾರರು ಕೂಡ ಬಂಡವಾಳವನ್ನು ಬಹಳ ಹಾಕಿರ್ತಾರ. ಒಂದು ದ್ರಾಕ್ಷಿ ಪಡ ರೆಡಿ ಮಾಡ್ಬೇಕಾದ್ರೆ ನಾಲ್ಕೈದು ಲಕ್ಷ ರೂಪಾಯಿ ಖರ್ಚೈತಿ. ಅದಕ್ಕಾಗಿ ಅದು ಕೂಡ
ಈಗ ಇದು ಒಣ ದ್ರಾಕ್ಷಿ ಏನೈತಿರಲ್ಲ, ಬಡ ಮಕ್ಕಳು ತಿಂತಾವ್ರಿ.
ಹೌದೌದು, ಹಾ ಕರೆಕ್ಟ್.
ಈಗ ಯ- ತತ್ತಿ ಕೊಡ್ತಾರಲ್ಲ, ತತ್ತಿ ಬದಲು ಪ್ರತಿ ಒಂದು.
ಸ್ಕೂಲ್ಗಳು ಕೂಡ ಇದು ದೊಡ್ಡ ವಿಟಮಿನ್, ಏನು ತಪ್ಪಿಲ್ಲ ಅದು ಸರ್. ಸರಿ ಇದ್ರೆ ಸರ್ಕಾರ ಮಾಡ್ರೆ ಒಳ್ಳೇದ್. ಯಾಕಂತಂದ್ರ ಅದರಿಂದ ಹೊಟ್ಟೆ ಪಚನ ಕ್ರಿಯೆ ಆಕತಿ, ನಮಗೂ ಕೂಡ ಎನರ್ಜಿ ಬರ್ತೈತಿ. ಅದಕ್ಕ ಮುಖ್ಯಮಂತ್ರಿ ಅವರಿಗೆ ಮತ್ತು ಕೂಡ ಹೋರಾಟ ಮಾಡ್ತಕ್ಕಂತ ಸಂದರ್ಭದಾಗ ಸ್ಕೂಲ್ ಮಕ್ಕಳಿಗೆ ಕಡ್ಡಾಯವಾಗಿ ಈಗ ಹೆಂಗ್ ತತ್ತಿ ಕೊಡ್ತೀರಿ, ಅದ್ರ ಜೊತೆ ಇವತ್ತ ದ್ರಾಕ್ಷಿ ಒಣ ದ್ರಾಕ್ಷಿಯನ್ನ ಕೊಡ್ತಕ್ಕಂಥದ್ದು ಕೂಡ ಮಾಡೋಣ ಅಂತೇಳಿ ನಿಮ್ ಪರವಾಗಿ ಒತ್ತಾಯ ಮಾಡೋಣ. ದಯವಿಟ್ಟ ನಮ್ನೆಲ್ಲ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಗೆಲ್ಲರಿಗೂ, ನನ್ನ ರೈತ ದೇವರುಗಳಿಗೆ, ಪರಮ ಪೂಜ್ಯರಿಗೆ, ಎಲ್ಲರಿಗೂ, ವೇದಿಕೆ ಮೇಲೆ ಇರ್ತಕ್ಕಂಥವ್ರಿಗೆಲ್ಲರಿಗೂ ನಮಸ್ಕರಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.